ಗೆಳೆಯರು, ಈ ವಿಡಿಯೋದಾಗ ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅದ್ರ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB tractor YouTube channel ಯಾರು ಹೊಸಬ್ರು ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಗೆಳೆಯರ, New Holland tractor 5500 second hand ಒಂದು ಟ್ಯಾಕ್ಟ್ರು, ಒಂದು ಆಯಿಲ್ ಪ್ರೆಷರ್ ಡಬಲ್ ಫೋಲ್ಟಿ ನೇಗಿಲು, ಒಂದು ರೆಂಟಿ, ಒಂದು ಕುಂಟಿ. ಗೆಳೆಯರ, ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ಸೆಕೆಂಡ್ ಹ್ಯಾಂಡ ಟ್ಯಾಕ್ಟ್ರ್ ಮಾಡಲ 2017 ಐತಿ. ಗೆಳೆಯರ, ಟ್ಯಾಕ್ಟ್ರ ಕರ್ನಾಟಕ ಪಾಸಿಂಗ್ ಐತಿ. ಟ್ಯಾಕ್ಟ್ರ್ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಮತ್ತು ಡಬಲ್ ಫೋಲ್ಟಿ ನೇಗಿಲು ಕೂಡ ಆಯಿಲ್ ಪ್ರೆಷರ್ ಐತಿ. ರೆಂಟಿ ಕೂಡ ಒಳ್ಳೆ ಕಂಡೀಷನ್ ಐತಿ. ಕುಂಟಿ ಕೂಡ ಒಳ್ಳೆ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ನಾಲ್ಕು ಐಟಮ್ಸ್ ತೊಗೋಬೋದು. ಇದ್ರದ್ದು ಎಲ್ಲದ್ರದ್ದು ಕೂಡಿ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, ಟ್ಯಾಕ್ಟ್ರದ 2017 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ರೇಟ್ ಗೆಳೆಯರೆ 5,40,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಇದ್ರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ ಅಂತ ಹೇಳ್ತೇನೆ ನಿಮ್ಗೆ. ಮತ್ತು ನಿಮ್ಮ ಭೀ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ್ ಆಯ್ತು, ಟೇಲರ್ ಆಯ್ತು, JCB ಆಯ್ತು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಡ್ತಾರೆ, ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಆ್ಯಂಡ್ ಎಡಿಟು ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಖುದ್ದಾಗಿ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ ಗೆಳೆಯರೇ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ನಾಲ್ಕು ಐಟಮ್ಸ್ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳಿಸ್ತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.